ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಮೂವತ್ತು. ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ನರಸಿಂಹರಾಜ ಉಪವಿಭಾಗದ ವತಿಯಿಂದ ದೇವರಾಜ ಮಾರುಕಟ್ಟೆ ಸಮೀಪದ ಚಿಕ್ಕ ಗಡಿಯಾರದ ಬಳಿ ಬೀದಿ ನಾಟಕದ ಮೂಲಕ ಅಪರಾಧ ತಡೆ ಮತ್ತು ಮಹಿಳಾ ಸುರಕ್ಷತೆ ಬಗ್ಗೆ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಡಿಸಿಪಿ ಮುತ್ತುರಾಜ್, ದೇವರಾಜ ಉಪವಿಭಾಗದ ಎಸಿಪಿ ಶಾಂತಮಲ್ಲಪ್ಪ, ನರಸಿಂಹರಾಜ ಉಪವಿಭಾಗದ ಎಸಿಪಿ ಅಶ್ವಥ್ ನಾರಾಯಣ, ಕೃಷ್ಣರಾಜ ಉಪವಿಭಾಗದ ಎಸಿಪಿ ರಮೇಶ್, ವಿಜಯನಗರ ಉಪವಿಭಾಗದ ಎಸಿಪಿ ಗಜೇಂದ್ರ ಪ್ರಸಾದ್, ಸಂಚಾರ ವಿಭಾಗದ ಎಸಿಪಿ ದೇವರಾಜ, ನರಸಿಂಹರಾಜ, ವಿವಿಪುರಂ, ಲಕ್ಷ್ಮೀಪುರಂ, ಮಂಡಿ ಮೊಹಲ್ಲಾ ಠಾಣೆ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಇಲಾಖಾ ಸಿಬ್ಬಂದಿ ಹಾಗೂ ಮಹಾಬೆಳಕು ತಂಡದ ಕಲಾವಿದರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ವಾಪಸ್ಸು ನಿಮಗೆ ದುಡ್ಡು ಬರೋದು ತೊಂಬತ್ತೊಂಬತ್ತು ಪರ್ಸೆಂಟ್ ತುಂಬ ಕಷ್ಟ ಆಗ್ತಾ ಇದೆ ಇವಾಗೆಲ್ಲ. ಅದಕ್ಕೋಸ್ಕರ ಆ ರೀತಿ ಯಾವುದೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಆಗಲಿ, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಜಾಬ್ ಆಪರ್ಚುನಿಟೀಸು, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟು ಯಾವುದೂ ಕನ್ಫರ್ಮೇಷನ್ ಇಲ್ಲದೆ ಯಾವುದೂ ಮಾಡೋಕೆ ಹೋಗಬೇಡಿ. ಆ ಥರ ಏನಾದರೂ ಡೌಟ್ ಬಂದಾಗ ನಮ್ಮ ಇವರೆಲ್ಲ ಹೇಳಿದ್ದಾರೆ ಯಾವ ನಂಬರ್ಗೆ ಫೋನ್ ಮಾಡಬೇಕು ಅಂತ ಹೇಳಿ, ಅದು ದಯವಿಟ್ಟು ನೀವು ಮಾಡ್ತೀರಾ ಅಂತ ಹೇಳಿ. ಈ ಇನ್ನೂ ಕಾರ್ಯಕ್ರಮ ಇದು ಮುಂದುವರಿತದೆ. ತಾವರ ವೀಕ್ಷಣೆ ಮಾಡಿ ನಿಮ್ಮ ಅಕ್ಕಪಕ್ಕದವ್ರಿಗೆ, ಜನಗಳಿಗೆ ಸ್ವಲ್ಪ ತಿಳುವಳಿಕೆ ಹೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಪೊಲೀಸ್ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಮಾಡ್ತಾ ಇದ್ದೀವಿ. ಏನು ಪ್ರತಿ ವರ್ಷನೂ ವರ್ಷದ ಪೂರ್ತಿ ನಾವು ಅಪರಾಧ ತಡೆ ಮತ್ತೆ ಅದರ ಪತ್ತೆ ಹಚ್ಚೋ ಕಾರ್ಯನ ಮಾಡ್ತಾ ಇರ್ತೀವಿ. ಈ ಒಂದು ತಿಂಗಳು ಅಪರಾಧದ ಬಗ್ಗೆ ಸಾರ್ವಜನಿಕರಲ್ಲಿ ಒಂದು ಅವೇರ್ನೆಸ್ ಬರುವಂತ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಅಂದ್ರೆ ಅಪರಾಧ ತಡೆಗಟ್ಟೋದು, ಪತ್ತೆ ಹಚ್ಚೋದು ಮಾತ್ರ ಅಲ್ಲ, ಅಪರಾಧನ ಮಾಡದಂತೆ ಜನಗಳಲ್ಲಿ ಒಂದು ಅವೇರ್ನೆಸ್ ಕೊಡೋದು ಕೂಡ ನಮ್ಮ ಈ ಪೊಲೀಸ್ ಇಲಾಖೆ ಉದ್ದೇಶ ಆಗಿರುತ್ತೆ. ಈ ರೀತಿ ಈ ಮಹಾಬೆಳಕು ಬೀದಿ ಒಂದು ನಾಟಕಗಳನ್ನ ಅವರು ಸಹಯೋಗದಿಂದ ಒಂದು ನಾಟಕಗಳ ಮುಖಾಂತರ ಜನಗಳಿಗೆ ಅರಿವು ಮೂಡಿಸುವಂತಹ ಈ ಕಾರ್ಯಕ್ರಮ ಇದಾಗಿದೆ. ತಾವೆಲ್ಲರೂ ಈಗ ನೋಡ್ತಾ ಇರ್ಬೋದು, ಈ ಕಳ್ತನ, ಮನೆ ಕಳ್ತನದ ಒಂದೇ ಒಂದು ಉದಾಹರಣೆ ಹೇಳಿದ್ರು. ಅದ್ರಲ್ಲಿ ಮನೆ ಮುಂದೆ ಬೋರ್ಡನ್ನ ಬ ನಾವು ಯಾರು ಬರಬೇಡಿ ಅಂತ ಬರೆದಿಟ್ಬಿಟ್ಟು ಹೋಗೋದು, ಪೇಪರು ಹಾಲು ಹಾಕೋದು, ಅದು ಹಳೆ ಮೆಥಡ್. ಅದು ಹೊಸ್ದಾಗೆ ಜನಗಳು ಆ ಥರ ಕಳ್ಳರು ಏನ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ನೋಡ್ತಾ ಇದಾರೆ. ಈಗ ನೀವೆಲ್ಲ ಏನ್ ಮಾಡ್ತೀರಾ, ಹೋಗ್ತೀರಾ ಫ್ಯಾಮಿಲಿ ಎಲ್ಲ ಲಾಕ್ ಮಾಡ್ಕೊಂಡು ನೀವು ಎಲ್ಲಿ ಬೇರೆ ಬೇರೆ ಟ್ರಿಪ್ ಎಲ್ಲ ಹೋಗ್ತೀರಾ. ಈಗೆಲ್ಲ ಗೋವನೋ ಇಲ್ಲ ತಮಿಳ್ನಾಡೋ ಕೇರಳ ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಾ. ಹೋಗಿ ಅಲ್ಲಿ ಏನ್ ಮಾಡ್ತೀರಾ, ಫ್ಯಾಮಿಲಿಯವರೆಲ್ಲ ನಿಂತ್ಕೊಂಡು ಫೇಸ್ಬುಕ್ ಅಲ್ಲಿ ಒಂದು ಫೋಟೋ ಹಾಕ್ತೀರಾ, ನಾವು ಇವತ್ತು ಇಲ್ಲಿದ್ದೀವಿ, ನೆಕ್ಸ್ಟ್ ಇಲ್ಲಿಂದ ನಾವು ತಿರುಪತಿ ಹೋಗ್ತಾ ಇದೀವಿ, ಅಲ್ಲಿಂದ ತಿರುವಣ್ಣಾಮಲೆಗೆ ಹೋಗ್ತೀವಿ, ಅಲ್ಲಿಂದ ನೆಕ್ಸ್ಟ್ ಬೇರೆ ಬೇರೆ ಹೋಗ್ತೀವಿ ಅಂದ್ಬಿಟ್ಟು ನೀವು ಹಾಕ್ತಾ ಇರ್ತೀರಾ. ಕಳ್ಳನಿಗೆ ಗೊತ್ತಿರುತ್ತೆ, ನೀವು ಬರಿಬೇಕಾಗಿಲ್ಲ, ಮನೆ ಮುಂದೆ ಏನು ಮಾಡ್ಬೇಕಾಗಿಲ್ಲ, ನಿಮ್ ಸೋಷಿಯಲ್ ಮೀಡಿಯಾನ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಇವ್ರು ಇಲ್ಲ ಮನೆಯಲ್ಲಿ ಇಂಥ ದಿನ ಇಂಥ ಜಾಗದಲ್ಲಿ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ, ಆರಾಮಾಗಿ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಇದನ್ನು ಕೂಡ ನೀವು ಯಾವುದೇ ನಿಮ್ಮ ಫೇಸ್ಬುಕ್ ಅಲ್ಲಿ ಆಗ್ಲಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಎಲ್ಲೆಲ್ಲಿ ಇರ್ತೀರಾ, ಏನೇನ್ ಮಾಡ್ತಾ ಇರ್ತೀರಾ, ಏನು ಯಾವುದು ಶೇರ್ ಮಾಡಕ್ ಹೋಗ್ಬೇಡಿ. ಇದು ಕೂಡ ಅಪರಾಧಕ್ಕೆ ಕಾರಣ ಆಗುತ್ತೆ. ಮತ್ತೆ ಸುಮಾರು ನಾವು ಹೇಳ್ತಾನೆ ಇದೀವಿ, ಆದರೂ ಎಲ್ಲ ಓ ಟಿ ಪಿಗಳನ್ನು ಶೇರ್ ಮಾಡ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಯಾರಿಗೂ ಓ ಟಿ ಪಿ ಶೇರ್ ಮಾಡಬೇಡಿ. ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಯಾರು ಕೊಡಬೇಕಾಗಿಲ್ಲ. ಫೋನ್ ಮುಖಾಂತರ ಯಾರ್ದು ಬ್ಯಾಂಕ್ ಡೀಟೇಲ್ಸು, ನಿಮ್ಮದು ಬ್ಯಾಂಕ್ದು ಅಕೌಂಟ್ ನಂಬರ್ ಇರ್ಬೋದು, ಮತ್ತು ಬೇರೆ ಬೇರೆ ನಿಮ್ಮದು ಬ್ಯಾಂಕ್ ಸಂಬಂಧಪಟ್ಟ ಯಾವುದೇ ವಿಚಾರನೂ ಶೇರ್ ಮಾಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಅಪರಾಧಗಳು ಜಾಸ್ತಿ ಆಗ್ತಾ ಇದೆ. ಈ ಹೊಸ ವರ್ಷಕ್ಕೂ ಇದೊಂದು ಮಾಡ್ತಾರೆ. ಹೊಸ ವರ್ಷಕ್ಕೆ ನಿಮಗೆಲ್ಲ ಇನ್ವೈಟ್ ಮಾಡ್ತಾ ಇದೀವಿ, ಯಾವುದೋ ಕ್ಲಬ್ಬಿಂದನೋ ಬೇರೆ ಕಡೆಯಿಂದನೋ ಅಂತ ಹೇಳಿ ನಿಮ್ಗೊಂದು ಮೆಸೇಜ್ ಬರುತ್ತೆ. ಅದು ಓಪನ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟಲ್ಲಿ ಇರೋದು ಒಂದು ಓ ಟಿ ಪಿ ಬರುತ್ತೆ, ಇದು ಮಾಡಿ ನಿಮಗೆ ಮೆಂಬರ್ಶಿಪ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಓ ಟಿ ಪಿ ಬರುತ್ತೆ, ಕೊಡ್ತೀರಾ ನೀವು, ನೋಡಿದ್ರೆ ಅದು ನಿಮ್ಮದು ಅಕೌಂಟ್ ಎಲ್ಲ ಕಂಪ್ಲೀಟಾಗಿ ಅವನ ಅಕೌಂಟ್ ಕೊಟ್ಟೋಗಿರುತ್ತೆ.
ಪಾಲಿಸು.
ಅಣ್ಣ ಪಾಲಿಸು, ಅಕ್ಕ ಕಂಚು ಕಂಚು ಪಾಲಿಸು,
ಅಕ್ಕ ಪಾಲಿಸು, ಅಕ್ಕ ದೇವ್ರ ವಿಗ್ರಹ ಪಾಲಿಸು, ಚಿನ್ನ ಪಾಲಿಸು, ಎಲ್ಲಾನು ಪಳ ಪಳ ಮತ್ತ ಹೊಳಿ ಮಟ್ಟಿಗೆ ಪಾಲಿಸ್ ಮಾಡ್ಕೊಡ್ತೀವಿ ಅಕ್ಕ.
ಬೆಳ್ಳಿ ಪಾಲಿಸು, ಎಲ್ಲ ಮಾಡ್ಕೊಡ್ತೀವಿ ಕಣ್ರಕ್ಕ. ಹಾ ಎಲ್ಲ ಬೆಳ್ಳಿ ಹೊಳಿಬೇಕು.
ಹಾ, ಪಳ ಪಳ ಇವನ ಹೊಳಿಬೇಕು.
ಸ್ವಾಮಿ ಅಣ್ಣವ್ರೇ,
ಅಕ್ಕ.
ಅದೇನು ಪಾಲಿಸ್ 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 ಅಂತ ಇದ್ದೀರಲ್ಲ?
ಅಕ್ಕ, ನಾವು ಚಿನ್ನ ಬೆಳ್ಳಿ ಎಲ್ಲಾನು ಪಾಲಿಸ್ ಮಾಡ್ತೀವಿ. ದೇವ್ರ ಬೆಳ್ಳಿ ವಿಗ್ರಹ ಚಿನ್ನದ ವಿಗ್ರಹ ಇದ್ರೆ ಅವನು ಪಾಲಿಸ್ ಮಾಡ್ತೀವಿ, ಎಲ್ಲಾನು ಪಾಲಿಸ್ ಮಾಡ್ತೀವಿ ಅಕ್ಕ.
ಆ ಬೀಗ ಹಾಕೊಂಡು ಹೋಗ್ಬೇಕಾದ್ರಕ್ಕಿಂತ ಮುಂಚೆ ಇದನ್ನ ಬರ್ದಿಟ್ಟೋಗಿದ್ ನೀವೇನಾ?
ಹ್ಞೂ, ನಾನೇ.
ಒಂದ್ಸಲ ಓದಿ ಏನಂತ ಬರ್ದಿದ್ದೀರಾ?
ನಾನು ಬರುವವರೆಗೆ ಹಾಲ್ ಪ್ಯಾಕೆಟ್, ನ್ಯೂಸ್ ಪೇಪರ್, ತರಕಾರಿ ಏನು ಬೇಡ.
ಮದ್ವೆಗೆ ಆಮಂತ್ರಣ ಕೊಡೋರು ಹೀಗೆ ಕೊಡೋದು. ಇಂಥ ದಿನದಲ್ಲಿ ನಾ ನೀವು ಬಂದು ನಮ್ಮ ಮನೆ ಮಗಳ ಮದ್ವೆಗೆ ಮಗನ ಮದ್ವೆಗೆ ಶುಭ ಹಾರೈಸಿ ಊಟ ಮಾಡ್ಕೊಂಡು ಚೆನ್ನಾಗಿ ಹೋಗಬಹುದು ಅಂತ.
ಅಯ್ಯೋ ಮೇಡಮ್ ಅವರೇ, ಅಲ್ಲ, ನಾವು ನಮ್ಮನೆ ಊರ್ಗ್ ಹೋದ್ರೆ ಹಿಂಗೆಲ್ಲ ಬರೆಯತ್ತಪ್ಪ.
ಮತ್ತೆ ತಪ್ಪಲ್ವಾ?
ತಡೆಯೋಣ ಬನ್ನಿರಣ್ಣ ತಡೆಯೋಣ, ಇಂತಹ ಅಪರಾಧ ತಡೆಯೋಣ, ತಡೆಯೋಣ ಬನ್ನಿರಣ್ಣ ತಡೆಯೋಣ, ಇಂತಹ ಅಪರಾಧ ತಡೆಯೋಣ.
ಕೂಡ ಇಮಿಡಿಯೇಟ್ ಆಗಿ ನೀವು ಒಂದು ಒಂಬತ್ತು ಮೂರು ಸೊನ್ನೆ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ ನಿಮ್ಮ ಕಂಪ್ಲೇಂಟ್ ಅನ್ನ ನೋಂದಾಯಿಸಬಹುದು.
ಧನ್ಯವಾದಗಳು.
ವಾಟ್ಸಪ್ ಅಥವಾ ನೀವು ಬಳಸುವಂತ ಫೇಸ್ಬುಕ್ ಇಂದ ಇರ್ಬೋದು ಅಥವಾ ಯಾವುದೇ ಸಾಮಾಜಿಕ ಮಾಧ್ಯಮಗಳಲ್ಲಿ ನಿಮಗೆ ಬರುವಂತ ಮೊಬೈಲ್ ನಂಬರ್ಗಳಿಗೆ ಅಥವಾ ಲಿಂಕ್ಗಳಿಗೆ ನೀವು ಕ್ಲಿಕ್ ಮಾಡೋದ್ರ ಮುಖಾಂತರ ನಿಮ್ಮ ಹಣವನ್ನ ನೀವು ಕಳ್ಕೋಬೇಕಾಗುತ್ತೆ. ನೋಡಿ, ಯಾವುದೇ ರೀತಿಯಲ್ಲಿ ಬ್ಯಾಂಕ್ನವ್ರು ಇರ್ಬೋದು ಅಥವಾ ಕೆ ವೈ ಸಿ ಅಪ್ಡೇಟ್ಗಾಗಿರ್ಬೋದು, ಯಾವುದಕ್ಕೂ ಸರ್ಕಾರದ ವತಿಯಿಂದ ಅಥವಾ ಅಧಿಕೃತ ಇಲಾಖೆಗಳ ಕಡೆಯಿಂದ ನಿಮಗೆ ಕರೆಗಳು ಬರುವುದಿಲ್ಲ. ಇನ್ ಕೇಸ್ ಆ ಥರ ಏನಾದರೂ ಬಂದ್ರೆ ದಯಮಾಡಿ ನಿಮ್ಮ ಹತ್ರದ ನಿಮ್ಮ ಬ್ಯಾಂಕಿಗೆ ಅಥವಾ ನಿಮ್ಮ ಆಧಾರ್ ಅಪ್ಡೇಟ್ ಮಾಡ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿರುವಂತ ಕೇಂದ್ರಗಳಿಗೆ, ಆಧಾರ್ ಸೆಂಟರ್ಗಳಿಗೆ ಹೋಗಿ.
ನಮ್ಗೆ ಫೋನ್ ಮಾಡೋರು ಅಂದ್ರೆ ಹೇಳ್ತೀವಿ, ಅದೇನ್ ಬೇಕು ಕೇಳಿ ಸ್ವಾಮಿ.
ಹಾ, ಬಂದಿದೆ ನೋಡಿ A T P O T P.
ಬಂದಿದ್ದ? ಹೌದು ಸ್ವಾಮಿ, ಬಂದಿದೆ ಬಂದಿದೆ ಬಂದಿದೆ.
ಹಾ, ಹೇಳಿ ಹೇಳಿ.
ಒಂಬತ್ತು ಏಳು
ಒಂಬತ್ತು ಏಳು ಐದು ನಾಲ್ಕು.
ಐದು ನಾಲ್ಕು ಸ್ವಾಮಿ. ಹಾ.
ಹಾ, ಓಕೆ.
ಸ್ವಾಮಿ, ಸರಿಯಾಗಿದೆಯಾ?
ಹಾ, ಸರಿಯಾಗಿದೆ ಸರ್. Thank you sir.
ನಂಗೆ ಯಾಕೆ ಸ್ವಾಮಿ thank you ಹೇಳಿರಿ? ಬಂದಿದೆ ಓ ಟಿ ಪಿ ಹೇಳಿದ್ರೆ ಬಿಡಿ, ಸರಿ ಬಿಡಿ, ಆಯ್ತು ಸ್ವಾಮಿ. ಇದೇನಪ್ಪ ಇದು, ಹಿಂದ್ಗುಡ್ಲೆ ಮೆಸೇಜ್ ಬಂದ್ಬಿಡ್ತು. ಏನಿದು? ಆ, ಇಪ್ಪತ್ಮೂರು ಸಾವಿರ ರೂಪಾಯಿ. ಅಯ್ಯಯ್ಯೋ ಅಯ್ಯೋ.
ಅಪ್ಪೋ ಅಯ್ಯೋ ಸ್ವಾಮಿ, ಹಳ್ಳಿಲಿ ಒಂದೂವರೆ ಎಕರೆ ಗದ್ದೆ ಮಡಗಿದೆ, ಭತ್ತ ಮಾಡ್ಬಿಟ್ಟು ಅಕೌಂಟ್ಗೆ ಹಾಕಿದ್ದಲ್ಲಪ್ಪ.
ಜಾಗೃತರಾಗೋಣ, ಜಾಗೃತರಾಗೋಣ, ನಾವು ಎಚ್ಚರ ವಹಿಸೋಣ.
ಹಿಡಿಲಿಕ್ಕೆ ಸಹಕಾರವನ್ನ ನೀಡುತ್ತೆ. ಹಾಗಾಗಿ ಇದು ಸಂಪೂರ್ಣವಾಗಿ ಉಚಿತವಾದ ನಂಬರು. ಮತ್ತೊಮ್ಮೆ ನಾವು ನಿಮ್ಗೆ ಆ ನಂಬರನ್ನ ಹೇಳ್ತಾ ಇದ್ದೀವಿ, ಒಂದು ಒಂದು ಎರಡು. ತಕ್ಷಣದ ಪ್ರತಿಕ್ರಿಯೆ, ನೀವು ಎಲ್ಲಿರ್ತೀರಾ ಅಲ್ಲೇ ನೀವು ನೆರವನ್ನ ಪಡ್ಕೋಬಹುದಾಗಿದೆ. ಹಾಗಾಗಿ ಜಾಗೃತರಾಗಿರಿ, ನಿಮ್ಮ ಒಡವೆಗಳನ್ನು ನೀವು ಮುಂಜಾಗ್ರತೆಯನ್ನ ವಹಿಸಿ ಕಾಪಾಡಿಕೊಳ್ಳಿ.
ದಯಮಾಡಿ ಇದೊಂದು ಅಡ್ರೆಸ್ ಎಲ್ಲಿದೆ ಅಂತ ನೋಡಿ ಮೇಡಮ್.
ಲೇ ವಿಶಾಲು, ಈ ಅಡ್ರೆಸ್ ಏನೇ? ಓ ರೀ ಸ್ವಾಮಿ, ಎದುರುಗಡೆ ಹೋದ್ರೆ ಹೋದ್ರೆ ಒಂದು ದೊಡ್ಡ ಮಾಲ್ ಸಿಗ್ತದೆ.
ಹೇಳಿ.
ಅಲ್ಲಿ ಹೋಗ್ಬಿಟ್ಟು ಲೆಫ್ಟ್ ತಿರ್ಕೊಂಡು ರೈಟ್ ಹೋಗಿ ರೈಟ್ ಬಂದ್ರೆ ಅಲ್ಲೇ ಅಡ್ರೆಸ್.
ಹೆಂಗೆ ಮೇಡಮ್ ಹೆಚ್ಚು ಹೋಗ್ಬೇಕು?
ಲೆಫ್ಟ್ ಹೋಗ್ಬೇಕು. ಅಯ್ಯೋ, ನನ್ ಕೈ. ಏ, ಅದ್ ಯಾವ ಅಡ್ರೆಸ್ ಕೇಳ್ತಾ? ನಾನು ಹಿಂಗ್ ಹೋಗಿ ಹಿಂಗ್ ಬಾ ಅಂದ್ರೆ ಕತ್ತಲಿರೋ ಚೇನ್ ಸರಿಯಾಗಿ ಕಿತ್ಕೊಂಡ್ ಹೊಂಟೋದ.
ಎಚ್ಚರವಿರಲವ್ವ, ನೀವು ಜಾಗೃತರಾಗವ್ವ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ ಕಲಾಜಾತ ಬಂದಿದೆ ನಿಮ್ಮ ಊರಿಗೆ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು. ಕಲ್ಲಣ್ಣ ಮಲ್ಲಣ್ಣ ಬಂದಣ್ಣ ಕೇರಿಗೆ, ಲಿಂಗವ್ವ ಮಲ್ಲವ್ವ ಬಂದ್ರವ್ವ ಬೀದಿಗೆ, ಜಾಗೃತಿಯ ಮೂಡಿಸಲು ನಿಮ್ಮೂರ ಹಾದಿಗೆ ಕಲಾಜಾತ ಬಂದಿದೆ ನಿಮ್ಮ ಊರಿಗೆ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ ಕಲಾಜಾತ ಬಂದಿದೆ ನಿಮ್ಮ ಊರಿಗೆ. ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ.
ಸಾಕಷ್ಟು ನೀವು ನೋಡ್ತಿರ್ತೀರಾ, ಇಟ್ಕೊಂಡಿದ್ರ ಬೋರ್ಡ್ಗಳನ್ನ, ಮಕ್ಕಳ ಸಹಾಯವಾಣಿ ಆಗಿರ್ಬೋದು, ಪೊಲೀಸ್ ಕಂಟ್ರೋಲ್ ರೂಮ್ ಆಗಿರ್ಬೋದು, ತಕ್ಷಣ ನಿಮ್ಗೆ ಏನಾದ್ರು ಪ್ರತಿಕ್ರಿಯೆ ಮಾಡೋದಕ್ಕೆ ಮಹಿಳಾ ಸಹಾಯವಾಣಿ, ಈ ತರ ಹಲವಾರು ನಿಮ್ಮ ಉಪಯೋಗಕ್ಕೋಸ್ಕರ, ನಿಮ್ಮ ಸಹಾಯಕ್ಕೋಸ್ಕರ ನಮ್ಮ ಪೊಲೀಸ್ ಇಲಾಖೆಯವರು ಹಗಲು ರಾತ್ರಿ ನಂಗೆ ಶ್ರಮ ವಹಿಸ್ತಾ ಇರ್ತಾರೆ. ಆ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ನಿಮಗೆ ಸಂಬಂಧಪಟ್ಟ ದೂರುಗಳನ್ನ ನೀವು ದಾಖಲಿಸಬಹುದು ಅಂತ ಹೇಳ್ತಾ, ಇದೀಗ ಮಹಾಬೆಳಕು ತಂಡದ ವತಿಯಿಂದ ಈ ಒಂದು ಮತ್ತೊಂದು ಗೀತೆಯನ್ನ, ಜಾನಪದ ಗೀತೆಯನ್ನ ಆಡ್ತಾ ಇದ್ದಾರೆ. ಕಮಾನ್, ಬರ್ಬೇಕು mysuru, ಚಪ್ಪಾಳೆ, ಕಮಾನ್. ಕೇಳಿಸ್ತಾ ಇಲ್ಲ, ಇನ್ನು ಜೋರಾಗಿ.
ಧನ್ಯವಾದ. ಹಲೋ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.